ನಾಡು ಚಂದ, ನಮ್ಮ ಕನ್ನಡ ಭಾಷೆಯು ಅಂದ, ನಮ್ಮ ಕನ್ನಡ ಜನವೇ ಚಂದ. ಕನ್ನಡ ನಾಡು ಚಂದ, ನಮ್ಮ ಕನ್ನಡ ಭಾಷೆಯು ಅಂದ, ನಮ್ಮ ಕನ್ನಡ ಜನವೇ ಚಂದ. ನಮ್ಮ Siddaramaiah ಅನ್ನುತ್ತಾರೆ, ಅವನು Siddaramaiah ಮುಂದೆ ಬಂದವ್ರೆ, ಬಡವರು ಬಗ್ರು ಎಲ್ಲ ಈಗ ಮುಂದೆ ಬಂದವ್ರೆ. Siddaramaiah ಅನ್ನುತ್ತಾರೆ, ಅವರು ಕಾನೂನ ನೋಡವರೇ, ಕಾನೂನ ಕಂಡು ಬಡವರ ಈಗ ಮೇಲೆ ಬಂದವ್ರೆ. ಕನ್ನಡ ನಾಡು ಚಂದ, ನಮ್ಮ ಕನ್ನಡ ಭಾಷೆಯು ಅಂದ, ನಮ್ಮ ಕನ್ನಡ ಜನವೇ ಚಂದ. ಮಲ್ಲಿಗೋವ ನೋಡ, ನಮ್ಮ ಮೈಸೂರು ಜಿಲ್ಲೆ ನೋಡ, ಮಲ್ಲಿಗೋವ ನೋಡ, ನಮ್ಮ ಮೈಸೂರು ಜಿಲ್ಲೆ ನೋಡ, ಮೈಸೂರು ಜಿಲ್ಲೆ ದೊಡ್ಡಕೆರೆ ಮೈದಾನದಲ್ಲಿ ಕಾನೂನ ಬಂದು ನೋಡ, ಮೈಸೂರು ದೊಡ್ಡಕೆರೆ ಮೈದಾನ ಸೊಬಗಿನ ಸೌವ ನೀವೆಲ್ಲ ಬಂದು ನೋಡ. ಬಸ್ಸ ಬಿಟ್ಟವ್ರೆ ಅವರು, ಬಸ್ಸಲ್ಲಿ ಜನಗಳೆಲ್ಲ ಬಂದವ್ರೆ, ಬಂದ್ ಜನಗಳು ಬಂದು ಕಾನೂನ ಕಂಡು ಮುಂದೆ ಬರುತ್ತಾರೆ. ಕನ್ನಡ ನಾಡು ಚಂದ, ನಮ್ಮ ಕನ್ನಡ ಭಾಷೆಯು ಅಂದ, ನಮ್ಮ ಕನ್ನಡ ಜನವೇ ಚಂದ. ಬೆನ್ ಬೆಲಿಯವ ನೋಡ, ನಮ್ಮ ಬೆಂಗಳೂರು ವಿಧಾನಸಭಾ ನೋಡ, ವಿಧಾನಸಭೆಯಲ್ಲಿ ಕುಂತಿರುವ Siddaramaiah ನೀವೆಲ್ಲ ಬಂದು ನೋಡ, ವಿಧಾನಸಭೆಯಲ್ಲಿ ಕುಂತಿರುವ ನೀವು ನೀವೆಲ್ಲ ಬಂದು ನೋಡ. ಕಾನೂನ ಕೇಳಬೇಕು, ಬಡತನ ಹೇಳಬೇಕು, ಕಷ್ಟ ಸುಖವ ಭಾಗವಹಿಸಿ Siddaramaiah ತಂಡಕ್ಕೆ ಹೋಗಬೇಕು, ನಮ್ಮ ಮಿನಿಸ್ಟರ್ ತಂಡಕ್ಕೆ ಸೇರಬೇಕು. ಕನ್ನಡ ನಾಡು ಚಂದ, ನಮ್ಮ ಎಸ್ ಸಿ ಮಾದಪ್ಪನ ಕಾನೂನೆ ಚಂದ, ನಮ್ಮ ಎಸ್ ಸಿ ಮಾದಪ್ಪನ ಕಾನೂನೆ ಚಂದ. ಮಲ್ಲಿಗೋವ ನೋಡ, ನಮ್ಮ ಮೈಸೂರು ಜಿಲ್ಲೆ ನೋಡ, ಮೈಸೂರು ಜಿಲ್ಲೆ ಸೊಬಗಿನ ಸೌವ ನೀವೆಲ್ಲ ಬಂದು ನೋಡ. ಹದಿನೆಂಟು ವರ್ಷದಿಂದ ನಮ್ಮ ಕಾಂಗ್ರೆಸ್ ನಿಂತಿತ್ತು, ನಮಗ್ ಗೊತ್ತು ಇಲ್ಲದಂತೆ ನಾವು ಬಡತನದಲ್ಲಿ ಬೀದಿಲಿ ನಿಂತಿತ್ತು, ಬೀದಿಲಿ ನಿಂತಿತ್ತು, ನಮಗ್ ಬಡತನದಲ್ಲಿ ಅಲ್ಲಿತ್ತು. ದುಡ್ಡು ಇಸ್ಕ ತಿಂದ್ಬಿಟ್ಟು ನಮ್ಗೇನು ದುಡ್ಡು ಯಾರು ಕೊಡನಿಲ್ಲ. ನಾವೇ ಮಹಿಳಾ ಸಂಘ ಮಾಡಿವ್ನಿ, ಮಹಿಳಾ ಸಂಘ ಮಾಡಿ ಇಪ್ಪತ್ತೆಂಟು ವರ್ಷ ಆಯ್ತು. ಮಹಿಳೆ ಸಂಘದ ಸೊಬಗಿನ ಸೌವ ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಚಂದ, ನಮ್ಮ ಕನ್ನಡ ಭಾಷೆಯು ಅಂದ, ನಮ್ಮ ಕನ್ನಡ ಜನವೇ ಚಂದ, ನಮ್ಮ ಕನ್ನಡ Siddaramaiah ಚಂದ, ನಮ್ಮ Siddaramaiah ಮಿನಿಸ್ಟ್ರು ಚಂದ. ಅಲ್ಲಿರುವ ಭಾಗ್ಯದಲ್ಲಿ ಇರುವಂತ ಜನರೆಲ್ಲ ನಮ್ಮ ಖರ್ಗೆ ಖರ್ಗೆ ಮಿನಿಸ್ಟರ್ ಚಂದ, ಖರ್ಗೆ ಮಿನಿಸ್ಟ್ರ ಭಾಷಣ ನೋಡಿ ಯಾವ ಒಮ್ಮೆ ಬರುತ್ತಾರೆ. ಕನ್ನಡ ನಾಡು ಚಂದ, ನಮ್ಮ ಮೈದಾನವೇ ಚಂದ, ನಮ್ಮ ದೊಡ್ಡಕೆರೆ ಮೈದಾನ ಚಂದ.